Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪಲ್ಲವಿ ರಾಘುಗೆ ಪ್ರಮಾಣ ಮಾಡು ಅಂತ ಹೇಳ್ತಾರೆ. ಇಲ್ಲಿ ರಾಘುಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಪಲ್ಲವಿ ಮಾತಿನ ಪ್ರಕಾರ ಪ್ರಮಾಣ ಕೂಡ ಮಾಡ್ತಾರೆ. ಹಾಗೆ ಇದೇ ಕೊನೆ, ಮಾತ್ ಮಾತಿಗೂ ಪ್ರಮಾಣ ಮಾಡು ಅಂತ ಹೇಳ್ಬೇಡ, ಆಮೇಲೆ ಈ ಪ್ರಮಾಣ ಮಾತಿಗೆಲ್ಲ ಬೆಲೆನೇ ಇರಲ್ಲ ಅಂತ ಹೇಳಿ ರಾಘು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾರೆ. ನಮ್ ರಾಘು ಯಾವತ್ತು ಕೊಟ್ ಮಾತನ್ನ ತಪ್ಪಿಲ್ಲ, ತಪ್ಪೋನು ಅಲ್ಲ. ಗೊತ್ತಿದ್ದು ಇದೆಲ್ಲ ಬೇಕಾಗಿರ್ಲಿಲ್ಲ ಪಲ್ಲವಿ ಅಂತ ಗಣಪ ಹೇಳ್ತಾರೆ. ಬೇಕಾಗಿತ್ತು ದೊಡ್ಡಪ್ಪ, ಯಾಕೆಂದ್ರೆ ಸಂಗೀತ ಹೇಳ್ದಾಗೆ ಅವ್ನ್ ಕಣ್ಣಿಗೆ ಕಸ ಬಿದ್ದು ಅವ್ನ್ ಕಣ್ಣು ಕೆಂಪಾಗಿರ್ಲಿಲ್ಲ. ಅವನು ಅತ್ತಿದ್ದ, ಅವ್ನ್ಗೆ ಹಸು ಇಲ್ದೆ ಊಟ ಬೇಡ ಅಂತ ಹೇಳಲಿಲ್ಲ, ಅವನು ಮನ್ಸಿಲ್ದೆ ಊಟ ಬೇಡ ಅಂತ ಹೇಳಿದಾನೆ. ಅದ್ರಲ್ಲೇ ಸತ್ಯ ಏನು ಅಂತ ಅರ್ಥ ಆಗುತ್ತೆ. ಯಾಕೆಂದ್ರೆ ಆ ಝಾನ್ಸಿ ಸಾಮಾನ್ಯದವಳಲ್ಲ ದೊಡ್ಡಪ್ಪ. ಒಂದ್ ವೇಳೆ ಅಣ್ಣ ಏನಾದ್ರು ಅವನ್ ಮನ್ಸಲ್ಲಿ ಜಾಗ ಕೊಟ್ಬಿಟ್ಟಿದ್ರೆ ಏನ್ ಮಾಡೋದು, ಅದಕ್ಕೋಸ್ಕರ ಈ ಮುನ್ನೆಚ್ಚರಿಕೆ ಅಂತ ಪಲ್ಲವಿ ಹೇಳ್ತಾರೆ. ಆದ್ರೂ ಪಲ್ಲವಿ ರಾಘುನ ಅನುಮಾನಿಸಿದ್ದು ತಪ್ಪಾಯ್ತೇನೋ ಅಂತ ಗಣಪ ಹೇಳ್ತಾರೆ. ಖಂಡಿತ ತಪ್ಪಿಲ್ಲ ದೊಡ್ಡಪ್ಪ, ನೀವೇ ಕೇಳ್ತಾ ಇದ್ದೀರಲ್ಲ, ಅವಳ ಹೆಸರು ಕೇಳ್ತೇನೆ ಆಗ್ದೇ ಇರೋ ಸಂಗೀತ. ಇವತ್ ನೋಡಿದ್ರೆ ನಮ್ ಸಂಗೀತ ನಮ್ ವಿರುದ್ಧನೇ ತಿರುಗಿ ಬಿದ್ದಿದ್ದಾಳೆ. ಯಾವಾಗ ಯಾರು ಯಾವ ರೀತಿ ಚೇಂಜ್ ಆಗ್ತಾರೆ ಅಂತ ಹೇಳಕ್ಕಾಗಲ್ಲ, ಅದಕ್ಕೋಸ್ಕರ ಈ ಪ್ರಮಾಣ ಅಂತ ಪಲ್ಲವಿ ಹೇಳ್ತಾರೆ. ಆ ಕಡೆ ಅನಿತಾ ಮುಖಕ್ಕೆ ಫುಲ್ಲು ಫೇಸ್ ಶೀಟ್ ಹಾಕೊಂಡು ಹಾಗೆ ಹಾಗೆ ಕೂತಿರ್ತಾರೆ. ಅಲ್ಲೇ ಆಯ್ತಾ ಅವ್ರ ಮನೆ ಕೆಲ್ಸದವ್ರು ಇವತ್ತು ಭವಿಷ್ಯ ಏನೋ ಚೆನ್ನಾಗಿದೆ ಅಂತ ಪೇಪರ್ ಅಲ್ಲಿ ಹೇಳ್ತಿರ್ತಾರೆ. ಹೌದಾ, ಹಾಗಾದ್ರೆ ನನ್ ಭವಿಷ್ಯ ಏನಿದೆ ಅಂತ ಇಲ್ಲಿ ಅನಿತಾ ಕೇಳ್ತಾರೆ. ಮಾತು ಕಡಿಮೆ ಆದ್ರೆ ಸರಿ, ಯಾರೋ ಬುದ್ಧಿವಾದ ಹೇಳ್ತಾರೆ ಅಂತ ಇಲ್ಲಿ ಮನೆ ಕೆಲ್ಸದವ್ರು ಹೇಳ್ತಿದ್ರೆ, ಅಯ್ಯೋ ನಮ್ಗೆ ಯಾರೇ ಬುದ್ಧಿವಾದ ಹೇಳ್ತಾರೆ ಅಂತ ಅನಿತಾ ಹೇಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಝಾನ್ಸಿ ಎಕ್ಸ್ಕ್ಯೂಸ್ ಮೀ ಅಂತ ಬರ್ತಾರೆ. ಝಾನ್ಸಿ ನೋಡಿ ಮನೆ ಕೆಲ್ಸದವ್ರಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಯಾರೇ ಬಂದಿತ್ತು ಅಂತ ಇಲ್ಲಿ ಅನಿತಾ ಕೇಳ್ತಾರೆ. ನೀವ್ ಮದ್ವೆ ಆಗ್ಬೇಕು ಅನ್ಕೊಂಡಿದ್ರಲ್ಲ ರಾಘವೇಂದ್ರ ಅವ್ರ ಹೆಂಡತಿ ಝಾನ್ಸಿ ಬಂದಿದ್ದಾರೆ ಅಂತ ಇಲ್ಲಿ ಮನೆ ಕೆಲ್ಸದವ್ರು ಹೇಳ್ತಿದ್ದಂಗೆ ಅನಿತಾಗಂತೂ ಫುಲ್ ಭಯ ಶುರು ಆಗುತ್ತೆ. ಮುಖದ ಮೇಲಿದ್ದಂತ ಫೇಸ್ ಶೀಟ್ ನ ತೆಗೆದು ಎಸ್ದು ತುಂಬಾ ಕೋಪ ಮಾಡ್ಕೊಂಡು ಝಾನ್ಸಿನೇ ನೋಡ್ತಿರ್ತಾರೆ ಅನಿತಾ. ಹಾಯ್ ಅನಿತಾ, ನಿಂಗೆ ಬ್ಯೂಟಿ ಕಾನ್ಶಿಯಸ್ನೆಸ್ ತುಂಬಾ ಇದೆ ಅನ್ಸುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಹೌದು, ನಾನ್ ಯಾವಾಗ್ಲೂ ನಂದು ಮತ್ತೆ ನನ್ ಸ್ವಂತಕ್ಕೆ ಸೇರಿದ್ನ ಜೋಪಾನ ಮಾಡ್ಕೊಳಕ್ಕೆ ಜಾಸ್ತಿನೇ ಕೇರ್ ತಗೋತೀನಿ ಅಂತ ಅನಿತಾ ಹೇಳ್ತಾರೆ. ತಪ್ಪಿಲ್ಲ ಅನಿತಾ, ಯಾವಾಗ್ಲೂ ನಮ್ ಸ್ವಂತದನ್ನ ಜೋಪಾನ ಮಾಡ್ಕೋಬೇಕು, ಬೇರೆಯವ್ರಿಗೆ ಸೇರಿರೋದನ್ನ ನನ್ಗೆ ಸೇರ್ಬೇಕು ಅನ್ನೋದು ತಪ್ಪು ಅಂತ ಝಾನ್ಸಿ ಹೇಳ್ತಾರೆ. ಅದೇನೇ ಇಂಡೈರೆಕ್ಟ್ ಆಗಿ ಮಾತಾಡ್ತಿದ್ಯಲ್ಲ, ಅದೇನು ವಿಷಯ ಅಂತ ಡೈರೆಕ್ಟ್ ಆಗಿ ಹೇಳು ಅಂತ ಅನಿತಾ ಬೈತಾರೆ. ಅದೇ ಸಮಯಕ್ಕೆ ಇಲ್ಲಿ ಅನಿತಾ ತಾಯಿ ಹಾಗೂ ಮಿಥುನ್ ಕೂಡ ಬರ್ತಾರೆ. ಡೈರೆಕ್ಟ್ ಆಗಿ ಮಾತಾಡೋದಕ್ಕೆ ನಂಗೂ ಇಷ್ಟ ಅನಿತಾ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಹಾಯ್ ಆಂಟಿ, ಹಾಯ್ ಮಿಥುನ್ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದೆ. ಅನಿತಾ ತಾಯಿ ಮಾತ್ರ ಕೋಪದಲ್ಲೇ ಝಾನ್ಸಿನೇ ನೋಡ್ತಾರೆ. ನಿಮ್ ಕೋಪಗೂ ಒಂದ್ ಅರ್ಥ ಇದೆ ಆಂಟಿ, ಪರವಾಗಿಲ್ಲ ಆಂಟಿ, ನೀವು ಹಾಯ್ ಹೇಳಿಲ್ಲ ಅಂತ ನಾನೇನ್ ಬೇಜಾರ್ ಮಾಡ್ಕೊಳ್ಳಲ್ಲ, ಎನಿವೆ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನೋಡು ಅಂತ ಗೊತ್ತು ಗೊತ್ತಿಲ್ದೇನೋ ನನ್ ಜೀವನದಲ್ಲಿ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡ್ಬಿಟ್ಟಿದೀನಿ ಅಂತ ಝಾನ್ಸಿ ಹೇಳ್ತಾರೆ. ಮಾಡಿರೋ ತಪ್ಪು ಗೊತ್ತಿದ್ರು ಅದನ್ನ ತಿದ್ಕೊಳ್ಳೋ ತಪ್ಪು ಮಾಡದೇ ಇರೋದ್ ರೀತಿಯಲ್ಲ, ಅದಕ್ಕಿಂತ ಇನ್ನೊಂದ್ ದೊಡ್ಡ ತಪ್ಪು ಇನ್ನೊಂದಿಲ್ಲ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ತಿದ್ಕೊಂಡಿದ್ದು ಆಯ್ತು, ಅದನ್ನ ಸರಿ ಮಾಡಿ ಜೀವನದಲ್ಲಿ ಬದುಕ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದು ಆಯ್ತು, ತಪ್ಪು ಮಾಡಿ ತಲೆ ತಗಸ್ಬಾರ್ದು, ಅದನ್ನ ತಿದ್ಕೊಂಡು ಯಾವಾಗ್ಲೂ ಮುಂದೆ ನಡಿಬೇಕು ಅಂತ ಹೇಳಿ ನಮ್ ತಾತ ಯಾವಾಗ್ಲೂ ಹೇಳ್ತಾ ಇದ್ರು. ಅದನ್ನ ಇತ್ತೀಚೆಗೆ ನನ್ ಜೀವನದಲ್ಲಿ ರೂಢಿಸ್ಕೊಂಡಿದ್ದೀನಿ. ಹೇಳ್ಬೇಕು ಅಂದ್ರೆ ಇವಾಗ ನಂಗೆ ಅದು ಅಭ್ಯಾಸ ಆಗೋಗಿದೆ. ನೋಡು, ನನ್ನ ರಾಘು ಮದ್ವೆ ಅಂತ ಝಾನ್ಸಿ ಹೇಳ್ತಿದ್ರೆ ಅದು ಮದ್ವೆನೇ ಅಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್, ಅದು ಜಸ್ಟ್ ಅಗ್ರಿಮೆಂಟ್ ಅಷ್ಟೇ, ಅದು ಒಂದ್ ತಿಂಗಳಿಗೆ ಮಾಡ್ಕೊಂಡಿರೋ ಕಮಿಟ್ಮೆಂಟ್ ಅಷ್ಟೇ ಅಂತ ಅನಿತಾ ಹೇಳ್ತಾರೆ. ನನ್ ಮದ್ವೆ ಆಗ್ಬೇಕಾದ್ರೆ ಅದು ಜಸ್ಟ್ ಒಂದ್ ತಿಂಗಳು ಕಾಂಟ್ರಾಕ್ಟ್ ಮದ್ವೆನೇ ಆಗಿತ್ತು. ಆದ್ರೆ ನನ್ ಮದ್ವೆ ಆದ್ಮೇಲೆ ನಂಗೆ ಅದ್ರದ್ದು ಬೆಲೆ ಏನು, ತಾಳಿ ಬೆಲೆ ಏನು, ಗಂಡನ್ ಪ್ರೀತಿ ಏನು ಅಂತ ಅರ್ಥ ಆಗಿದೆ. ಮದ್ವೆ ಅಂದ್ರೆ ಸ್ವಾರ್ಥಕ್ಕೋಸ್ಕರ ಆಗೋ ಕಮಿಟ್ಮೆಂಟ್ ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ಅದು ಸುಳ್ಳು. ಮದ್ವೆ ಅಂದ್ರೆ ಇಬ್ರು ಕನ್ಸು, ಎರಡ್ ಮನ್ಸು ಒಟ್ಟಾಗಿ ಕಟ್ಟೋ ಜೀವನ. ಆ ದಿನ ಗಂಡ ಅಂದ್ರೆ ಜಸ್ಟ್ ಮೂರ್ ದಿನಕ್ಕೆ ಬೇಕಾಗಿರೋ ಪಾತ್ರ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಗಂಡ ಅಂದ್ರೆ ನನ್ ಸ್ವಂತ ಗಂಡ ಹೆಂಡತಿ ಅಂದ್ರೆ ಸಂಬಂಧ, ಬೇರೆ ಬೇರೆ ಗುರಿ, ಬೇರೆ ಬೇರೆ ದಾರಿ ಹೊಂದಿದ್ದ ನಾವು ಒಟ್ಟಿಗೆ ಸಪ್ತಪದಿನ ತುಳಿದಿದೀವಿ. ಏಳೇಳು ಜನ್ಮದಲ್ಲೂ ಜೊತೆಲ್ ಬಾಳ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿದೀವಿ. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಹಾಗೆ ಅಲ್ವಾ ಅನಿತಾ? ಒಂದೇ ದಾರಿಯಲ್ಲಿ ನಡೆದ್ರು ಹೆಜ್ಜೆಗಳು ಬೇರೆ ಬೇರೆ ಆಗಿರುತ್ತೆ, ಆದ್ರೆ ಗುರಿ ಮಾತ್ರ ಒಂದೇ ಆಗಿರುತ್ತೆ. ಗಂಡ ಹೆಂಡತಿ ಸಂಬಂಧ ಬಗ್ಗೆ, ಮದ್ವೆ ಬಗ್ಗೆ ಏನು ಗೊತ್ತಿಲ್ದಿರೋ ನಾನು ಇದಿಷ್ಟೆಲ್ಲ ತಿಳ್ಕೊಂಡಿದ್ದೀನಿ. ಇವಾಗ ಇದ್ರಲ್ಲೇ ಅರ್ಥ ಮಾಡ್ಕೋ, ಮದ್ವೆ ಅನ್ನೋದು ಹೆಣ್ಣಿನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ತರುತ್ತೆ ಅಂತ. ಅನಿತಾ, ಒಂದ್ ಹೆಣ್ಣಿನ ಜೀವನ ಬದಲಾಗೋದು ಒಂದ್ ಮದ್ವೆಯಿಂದ ಅಂತ ನಮ್ ತಾತ ಯಾವಾಗ್ಲೂ ಹೇಳ್ತಾ ಇದ್ರು. ಆದ್ರೆ ಇವಾಗ ಅದು ನನ್ ಜೀವನದಲ್ಲಿ ನಿಜ ಆಗಿದೆ. ನನ್ನ ರಾಘು ಮದ್ವೆ ಕಾರಣ ಏನಾದ್ರೂ ಆಗಿರ್ಲಿ, ಆದ್ರೆ ಕಾಯ ವಾಚ ಮನಸ ಅಂತ ತಾಳಿ ಕಟ್ಟಿರೋ ನನ್ ಗಂಡನ ಜೊತೆ ಜೀವನ ಪೂರ್ತಿ ಬದುಕ್ಬೇಕು ಅಂತ ನಾನ್ ಅನ್ಕೊಂಡಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ವಾವ್, ತುಂಬಾ ಚೆನ್ನಾಗಿ ಮಾತಾಡೋದನ್ ಕಲ್ತಿದ್ಯಾ ಅಂತ ಅನಿತಾ ಹೇಳ್ತಾರೆ. ನಂಗೂ ಈ ತರ ಎಲ್ಲ ಮಾತಾಡಕ್ಕೆ ಬರ್ತಾ ಇರ್ಲಿಲ್ಲ ಅನಿತಾ. ಗಂಡ ಈ ಅತ್ತೆ ಮನೆ ಜವಾಬ್ದಾರಿ ಅನ್ನೋದಿದೆಯಲ್ಲ, ಇದೇ ಆಟೋಮೆಟಿಕ್ ಆಗಿ ಎಲ್ಲ ಕಲ್ಸ್ಕೊಟ್ಬಿಡುತ್ತೆ. ಅದ್ರಲ್ಲೂ ಈ ಮಿಡಲ್ ಕ್ಲಾಸ್ ಜೀವನ ಲೈಫ್ ಬಗ್ಗೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಪಾಠ ಕಲ್ಸುತ್ತೆ ಅಂತ ಝಾನ್ಸಿ ಹೇಳ್ತೀರಾ. ಹೌದೌದು, ಮಿಡಲ್ ಕ್ಲಾಸ್ ಅವರು ಚೆನ್ನಾಗಿ ಪಾಠನೂ ಕಲ್ತಿರ್ತಾರೆ, ಹಾಗೆ ಚೆನ್ನಾಗಿ ಪಾಠನೂ ಕಲ್ಸ್ಕೊಡ್ತಾರೆ, ಜೊತೆಗೆ ಸಂಬಂಧಗಳ ವ್ಯಾಲ್ಯೂಸ್ ನು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾರೆ.
Check this out. In just a sec, I'm gonna speak with a different accent. And just between you and me, I don't really know how. Okay, first, let's change it up so that I can fit in with the locals in Melbourne when I visit next month. <laughs> Whoa, yeah, man, this is sick. Okay, let's try a different one. See if you can guess. My love is like a red, red rose.
ಹೇಳ್ತಾರೆ. ಅದನ್ನು ಸತ್ಯನೇ ಅನಿತಾ. ಯಾಕೆಂದ್ರೆ ಅವರು ಶಾಸ್ತ್ರ ಸಂಪ್ರದಾಯನ ಪಾಲನೆ ಮಾಡೋರು, ಕುಟುಂಬದ ಬಗ್ಗೆ ಒಲ್ವಿರೋರು. ಯಾಕೆಂದ್ರೆ ಅವ್ರಿಗೆಲ್ಲ ಕುಟುಂಬನೇ ಇಲ್ಲ. ಅದನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ಎಲ್ಲ ಅರ್ಥ ಮಾಡ್ಕೊಂಡಿರೋ ನೀನು ರಾಘವೇಂದ್ರ ಅವ್ರ ಮನೆಯವರು ಮಾತ್ ಕೊಟ್ಟಿರೋ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ವಾ ಅಂತ ಅನಿತಾ ಹೇಳ್ತಾರೆ. ಯಾವ ಮಾತಿನ ಬಗ್ಗೆ ಹೇಳ್ತೀಯಾ ಅನಿತಾ ಅಂತ ಝಾನ್ಸಿ ಹೇಳ್ತಾರೆ. ರಾಘವೇಂದ್ರ ಅವರು ಮದ್ವೆ ಆಗ್ತೀನಿ ಅಂತ ಹೇಳಿ ಮಾತ್ ಕೊಟ್ಟಿರೋದ್ರ ಬಗ್ಗೆ ಅಂತ ಅನಿತಾ ಹೇಳ್ತಾರೆ. ಅದು ಮಾತಷ್ಟೇ, ಬಟ್ ಮದ್ವೆ ಆಗಿಲ್ವಲ್ಲ, ಇಲ್ನೋಡು ರಾಘವ್ ನಂಗೆ ಆಲ್ರೆಡಿ ತಾಳಿ ಕಟ್ಟಿದ್ದಾನೆ ಅಂತ ಹೇಳಿ ಝಾನ್ಸಿ ತನ್ನ ತಾಳಿನ ತೋರಿಸ್ತಾರೆ. ತಪ್ಪೇಳಿದ್ಯಾ, ತಪ್ಪಾರಿಗೆ ಕರ್ಕೊಂಡು ಹೋಗೋದು ಝಾನ್ಸಿ ಅಂತ ಅನಿತಾ ಕೂಗಾಡ್ತಾರೆ. ನೋಡು ಅನಿತಾ, ನಾನ್ ಯಾವ ತಪ್ಪು ಮಾಡಿಲ್ಲ ಅಂತ ವಾದ ಮಾಡಕ್ಕೆ ಬಂದಿಲ್ಲ. ನಿನ್ಗೆ ಮಾತ್ ಕೊಟ್ಟಿರೋದು ನಿಜಾನೇ, ಹಾಗೆ ನಂಗೆ ತಾಳಿ ಕಟ್ಟಿರೋದು ನಿಜಾನೇ. ಸೊ ಮಾತಿಗಿಂತ ತಾಳಿ ತೂಕ ಜಾಸ್ತಿ ಅಂತ ನಾನ್ ಅನ್ಕೋತೀನಿ. ಅದಕ್ಕೋಸ್ಕರ ಈಗ ಏನೆಲ್ಲ ಆಗಿದೆ ಅದನ್ನೆಲ್ಲ ಮರ್ತು ಕೆಟ್ಟ ಕನ್ಸು ಅಂತ ಮರ್ತ್ ಬಿಡು ಅಂತ ಹೇಳೋದಕ್ಕೆ ನಾನ್ ಬಂದಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ಅಂದ್ರೆ ನಿನ್ ಮಾತಿನರ್ಥ ಅಂತ ಅನಿತಾ ಹೇಳ್ತಾರೆ. ಪ್ಲೀಸ್ ಅನಿತಾ, ನನ್ ಗಂಡನ ನಂಗ್ ಬಿಟ್ಕೊಟ್ಬಿಡು ಅಂತ ಹೇಳಿ ಇಲ್ಲಿ ಝಾನ್ಸಿ ಕಣ್ಣೀರಾಗ್ತಾ ಸೆರ್ಗನ ಮುಂದೆ ಮಾಡ್ತಾರೆ. ನಿನ್ಗೆ ಸೆರಗುನ ಒಡ್ಡಿ ಬೇಡ್ಕೊತಾ ಇದೀನಿ, ನನ್ ಗಂಡನ ನನ್ ಜೊತೆ ಬಿಟ್ಕೊಟ್ಬಿಡು, ಅವ್ರ ಜೊತೆ ಬದುಕೋದಿಕ್ಕೆ ಅವಕಾಶ ಮಾಡ್ಕೊಡು ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ ರಾಘು ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತರುಣ ಕೂಡ ಅಲ್ಲೇ ಇರ್ತಾರೆ. ಅವರು ಟೀ ತಂದು ಕೊಡ್ತಾರೆ ರಾಘುಗೆ. ಹಾಗೆ ಇಲ್ಲಿ ರಾಘುಗೆ ಒಂದ್ ಫೋನ್ ಬರುತ್ತೆ. ಆ ಕಡೆ ರಾಯ್ ತುಂಬಾ ಖುಷಿಯಿಂದ ರಾಘು ಜೊತೆ ಮಾತಾಡ್ತಿರ್ತಾರೆ. ಸರ್, ನೀವೆಂತವ್ರು ಅಂದ್ರೆ ಎಂತ ಮಣ್ಣಾದ್ರೂ ಪರವಾಗಿಲ್ಲ, ಅದು ಸಿಮೆಂಟ್ ಆದ್ರೂ ಪರವಾಗಿಲ್ಲ, ಯಾವ್ದಾದ್ರೂ ಗಿಡ ಚಿಗುರ್ಬೇಕು ಅಂತ ವ್ಯಕ್ತಿತ್ವ ಸರ್ ನಿಮ್ದು ಅಂತ ಹೇಳಿ ರಾಯ್ ಹೊಗಳುತ್ತಿರ್ತಾರೆ. ನೇರವಾಗಿ ಅದೇನ್ ವಿಷಯ ಅಂತ ಮಾತಾಡೋ ರಾಯ್ ಅಂತ ಇಲ್ಲಿ ರಾಘು ಹೇಳ್ತಾರೆ. ಅಲ್ಲ ಸರ್, ನಿಮ್ ಮನ್ಸಲ್ಲಿ ಅಷ್ಟೊಂದ್ ಪ್ರೀತಿ ಇರೋದನ್ನ ಝಾನ್ಸಿ ಮೇಡಮ್ ಕೇಳಿಸ್ಕೊಂಡಂತೆ. ಪಾಪ ಮೇಡಮ್ ಎಷ್ಟು ಖುಷಿಯಿಂದ ತಾತಂಗ್ ಹೇಳಿದ್ರು ಅಂದ್ರೆ, ತಾತಂಗಂತೂ ನಿಮ್ ಮನ್ಸಲ್ಲೂ ಝಾನ್ಸಿ ಮೇಡಮ್ ಇರೋದನ್ನ ವಿಷಯ ಗೊತ್ತಾಗಿ ತಾತ ಅಂತೂ ತುಂಬಾ ಖುಷಿಯಾಗ್ಬಿಟ್ರು ಅಂತ ಹೇಳಿ ರಾಯ್ ಖುಷಿಯಿಂದ ಮಾತಾಡ್ತಿದ್ರೆ ಆ ಕಡೆ ರಾಘು ಅದನ್ನೆಲ್ಲ ಕೇಳಿಸ್ಕೊಂಡು ಬೇಜಾರಲ್ಲಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ಅನಿತಾ ಬೈತಾ ಇರ್ತಾರೆ, ರಾಘುನ ತುಂಬಾ ಇಷ್ಟಪಟ್ಟು ಅಸಮಣೆ ಮೇಲೆ ಕೂತಿದ್ನಲ್ಲ ರಾಘು ತಾಳಿ ಕಟ್ತಾನೆ ಅಂತ, ಅದಕ್ ಬಂದು ನೀನು ಕಲ್ಲಾಕ್ಬಿಟ್ಟಲ್ಲ, ಅದಕ್ಕೆ ಯಾರೇ ಉತ್ತರ ಕೊಡ್ತಾರೆ ಅಂತ ಇಲ್ಲಿ ಅನಿತಾ ಕೇಳ್ತಾರೆ. ನಾನು ಮಾಡಿದ್ದು ತಪ್ಪೆ, ಆದ್ರೆ ಅದು ನನ್ನಿಂದ ಆಗಿದ್ದಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಆದ್ರೂ ಅದು ತಪ್ಪೆ ಅಲ್ವಾ ಅಂತ ಅನಿತಾ ಹೇಳ್ತಾರೆ. ತಪ್ಪೆ ಅನಿತಾ, ಆದ್ರೆ ನಾನು ರಾಘು ಮನೆಯವ್ರಿಗೆಲ್ಲ ಹೋಗಿ ವಿಷಯ ಹೇಳಿದೆ, ನಾನ್ ಈ ತರ ರಾಘುನ ಮದ್ವೆ ಆಗಿದ್ದೀನಿ ಅಂತ. ಅವ್ರು ಯಾರು ನನ್ ಮಾತ್ ಕೇಳಲಿಲ್ಲ, ನಂಗೆ ಬೇರೆ ದಾರಿ ಇಲ್ದೆ ಆ ತರ ಮಾಡ್ಬಿಟ್ಟೆ. ಅಷ್ಟೇ ಅಲ್ಲ, ನನ್ ಗಂಡನ ಮನೆಯವ್ರ ಪರವಾಗಿ ಬೇಕಾದ್ರೆ ನಾನು ಸಾರಿ ಕೇಳ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಕ್ಷಮೆ ಕೇಳೋದಲ್ಲ, ಮದ್ವೆ ಮನೆಯವ್ರಿಗೂ ಬಂದಿತ್ತಲ್ಲ ನನ್ ಮದ್ವೆ, ಆ ಮದ್ವೆ ನಡಿಲೇಬೇಕು ಅಷ್ಟೇ ಅಂತ ಅನಿತಾ ಹೇಳ್ತಾರೆ. ಅದ್ ಸರಿ, ನೀನ್ ಮಾಡ್ತಿರೋದು ತಪ್ಪೋ ಸರಿನೋ ಆಮೇಲೆ ಮಾತಾಡೋಣ, ಯಾರು ಮಾಡ್ತಿರೋ ತಪ್ಪಿಗೆ ಪಲ್ಲವಿಗೆ ಯಾಕೆ ಶಿಕ್ಷೆ ಕೊಡ್ತಿದ್ಯಾ ಅಂತ ಝಾನ್ಸಿ ಕೇಳ್ತಾರೆ. ಶಿಕ್ಷೆ ಯಾರು ಕೊಡ್ಬೇಕು ಅವ್ರು ಕೊಟ್ರೆ ಸರಿ, ಆವಾಗ ನನ್ ಸಂಕಟ ಯಾರು ಮುಟ್ಬೇಕು ಅವ್ರಿಗೆ ಮುಟ್ಟೋದು ಅಂತ ಅನಿತಾ ಹೇಳ್ತಾರೆ. ಇದು ತಪ್ಪಲ್ವಾ ಅನಿತಾ ಅಂತ ಇಲ್ಲಿ ಝಾನ್ಸಿ ಕೇಳ್ತಿದ್ರೆ, ಯಾಕ್ ತಪ್ಪಾಗುತ್ತೆ, ಅವತ್ತು ನೀನ್ ಮಾಡಿರೋ ತಪ್ಪಿಂದ ನಾವು ಅವತ್ತು ಅವಮಾನ ಅನ್ಭವಿಸ್ಲಿಲ್ವಾ, ಇವತ್ತಿಗೂ ಶಿಕ್ಷೆ ಅನ್ಭವಿಸ್ತಿಲ್ವಾ ಅಂತ ಅನಿತಾ ಕೇಳ್ತಾರೆ. ಇದನ್ನ ನಾನು ಸರಿ ಮಾಡ್ತೀನಿ, ನಿನ್ ಹಠ ಸಾಧಿಸೋದಕ್ಕೋಸ್ಕರ ಪಲ್ಲವಿಗೆ ಡಿವೋರ್ಸ್ ಕೊಡ್ಸೋ ತಪ್ಪು ಕೆಲ್ಸ ಮಾಡ್ಬೇಡ ಪ್ಲೀಸ್ ಅಂತ ಝಾನ್ಸಿ ಬೇಡ್ಕೋತಾರೆ. ಯಾರ್ ಹೇಳಿದ್ರು ನಾನ್ ಬಿಡಲ್ಲ, ನಾನ್ ಇವತ್ತು ಮದ್ವೆಗೆ ಮುನ್ನುಡಿನೇ ಅವಳು, ಹಾಗೆ ನಮ್ಮಣ್ಣ ಮತ್ತೆ ಅವಳು ಪ್ರೀತಿ, ಅವಳ ಮದ್ವೆ ಆಗಿದೆ, ಅವ್ರಣ್ಣ ನನ್ಗೆ ತಾಳಿ ಕಟ್ತಾರೆ ಅನ್ನೋ ಒಪ್ಪಂದದ ಮೇಲೆ ಅಂತ ಅನಿತಾ ಹೇಳ್ತಾರೆ. ಅದು ಆಗ್ದೇ ಇರೋ ಮಾತು ಅಂತ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ಏನಾಗುತ್ತೆ ಅಂತನಾದ್ರೂ ಹೇಳು ಅಂತ ಇಲ್ಲಿ ಅನಿತಾ ಕೇಳ್ತಾರೆ. ಒಂದ್ ಸಂಬಂಧನ ನೀನು ಫೋರ್ಸ್ ಮಾಡಿ ಯಾವ್ದನ್ನು ತಗೊಳಕಾಗಲ್ಲ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಹಾಗಂತ ನಾನು ರಾಘುನ ನಿನ್ಗೆ ಬಿಟ್ಕೊಡು ಅಂತ ಹೇಳ್ತಿದ್ಯಾ ಅಂತ ಅನಿತಾ ಕೇಳ್ತಾರೆ. ನಿನ್ ಕನ್ಸು ನನ್ಸಾಗಲ್ಲ, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು ಅಂತ ನೀನ್ ಹೇಳ್ತಾ ಇದ್ದೀನಿ, ನಿನ್ಗೆ ಮುಂದೆ ಒಳ್ಳೆ ಭವಿಷ್ಯ ಇದೆ, ಅದನ್ನ ಅರ್ಥ ಮಾಡ್ಕೋ ಅನಿತಾ ಅಂತ ಝಾನ್ಸಿ ಹೇಳ್ತಾರೆ. ನಾನ್ ಅನ್ಕೊಂಡಿರೋ ಜೀವನ ನಂಗ್ ಸಿಕ್ಕಿಲ್ಲ ಅಂದ್ರೆ ನಂಗೆ ಯಾವ್ದು ಬೇಕಾಗಿಲ್ಲ ಅಂತ ಅನಿತಾ ಹೇಳ್ತಾರೆ. ಅಣ್ಣನ್ ಬದುಕು ಹಾಗೂ ಅವ್ನ್ ಪ್ರೀತಿ ಬಗ್ಗೆ ಯೋಚನೆ ಮಾಡು ಅಂತ ಝಾನ್ಸಿ ಹೇಳ್ತಾರೆ. ನನ್ ಲೈಫೇ ಚೆನ್ನಾಗಿಲ್ಲ ಅಂದ್ಮೇಲೆ ಯಾರು ಕೂಡ ಖುಷಿಯಾಗಿರ್ಬಾರ್ದು ಅಂತ ಅನಿತಾ ಹೇಳ್ತಾರೆ. ಇದನ್ನ ಸ್ವಾರ್ಥ ಅಂತಾರೆ ಅಂತ ಝಾನ್ಸಿ ಹೇಳ್ತಾರೆ. ನಿನ್ಗೆ ನಿನ್ ಲೈಫು ನಿನ್ ಫ್ಯೂಚರ್ ಹೇಗ್ ಮುಖ್ಯನೋ ಹಾಗೆ ನನ್ಗೆ ನನ್ ಲೈಫು ನನ್ ಫ್ಯೂಚರು ಅಷ್ಟೇ ಮುಖ್ಯ. ಅದಕ್ಕೋಸ್ಕರ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ಗಾದ್ರೂ ನಾನ್ ಹೋಗೋದಿಕ್ಕೆ ರೆಡಿ ಇದ್ದೀನಿ. ಪಲ್ಲವಿ ಅವ್ರ ಗಂಡನ್ ಜೊತೆ ಬದುಕಬೇಕು ಅಂದ್ರೆ ನೀನು ರಾಘವೇಂದ್ರ ಅವ್ರಿಗೆ ಡಿವೋರ್ಸ್ ಕೊಡ್ಲೇಬೇಕು. ರಾಘವೇಂದ್ರ ಅವರು ನನ್ನ ಮದ್ವೆ ಆಗ್ಬೇಕು, ನಾನು ಆ ಮನೆಗೆ ಸೊಸೆಯಾಗಿ ಹೋದ್ರೆ ಮಾತ್ರ ಪಲ್ಲವಿ ಈ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಅವಳು ನಮ್ಮ ಅಣ್ಣನ ಮರ್ತು ಬದುಕಬೇಕಾಗುತ್ತೆ. ನನ್ ಕೇಳ್ದಿರೋ ಸುಖ ಸಂತೋಷ ಯಾರಿಗೂ ಸಿಗೋದಕ್ಕೆ ನಾನ್ ಬಿಡಲ್ಲ ಅಂತ ಅನಿತಾ ಹೇಳ್ಬಿಡ್ತಾರೆ. ಪ್ಲೀಸ್ ಅನಿತಾ, ಹೆಣ್ಣಿಗೆ ಇಷ್ಟೊಂದು ಕೋಪ ಒಳ್ಳೇದಲ್ಲ, ನನ್ನಂತವಳೆ ಫ್ಯಾಮಿಲೀಸ್ ವ್ಯಾಲ್ಯೂ ಏನು ಅಂತ ತಿಳ್ಕೊಂಡಿದ್ದೀನಿ, ಪ್ಲೀಸ್ ಬೇರೆಯವ್ರ ಜೀವನದಲ್ಲಿ ಆಡ್ಬೇಡ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಯಾರ್ ಜೀವನ ಏನಾದ್ರೆ ನನ್ಗೇನೆ, ನೀನು ನನ್ ಮದ್ವೆ ನಿಲ್ಸಿ ಅವಮಾನ ಮಾಡಿದ್ಯಾ, ಅದಕ್ಕೋಸ್ಕರ ನಿನ್ನಿಂದ ರಾಘವೇಂದ್ರ ಅವ್ರನ್ನ ದೂರ ಮಾಡಿ ನಾನು ಮದ್ವೆ ಆಗೇ ಆಗ್ತೀನಿ. ನಾನು ಯಾವತ್ತೂ ಸೋಲೋದಿಕ್ಕೆ ರೆಡಿ ಇಲ್ಲ, ನಾನು ಗೆಲ್ಲೋದಕ್ಕೋಸ್ಕರ ಯಾರನ್ ಬೇಕಾದ್ರೂ ಸೋಲಿಸ್ತೀನಿ ಅಂತ ಅನಿತಾ ಹೇಳ್ತಾರೆ. ಸೋಲು ಗೆಲ್ವು ಅಂತಲ್ಲ, ಯಾರನ್ನೋ ಸೋಲ್ಸಿ ನೀನ್ ಗೆಲ್ಲದಲ್ಲ, ಇಲ್ಲಿ ರಿವೆಂಜ್ ತಗೊಳಕ್ಕೆ ನಾವೇನು ಶತ್ರುಗಳಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಯಾರ್ ಏನೇ ಹೇಳಿದ್ರು ಸರಿ, ನಾನು ನಿನ್ನನ್ನ ರಾಘವೇಂದ್ರ ಅವರಿಂದ ದೂರ ಮಾಡೇ ಮಾಡ್ತೀನಿ ಅಂತ ಅನಿತಾ ಝಾನ್ಸಿಗೆ ಹೇಳ್ಬಿಡ್ತಾರೆ. ಆ ಕಡೆ ತರುಣ್ ಅವರು ರಾಘುನ ಕರ್ಕೊಂಡು ದೇವಸ್ಥಾನಕ್ ಬರ್ತಾರೆ. ಯಾಕೋ ಇಲ್ಲಿಗೆ ನಂಗೆ ದೇವ್ರ ಮೇಲೆ ನಂಬಿಕೆನಿಲ್ಲ, ದೇವ್ರು ಏನ್ ಒಳ್ಳೇದ್ ಮಾಡಿದಾನೆ ಅಂತ ನಾನ್ ಬಂದ್ ಬೇಡ್ಕೋಬೇಕು ಅಂತ ರಾಘು ಹೇಳ್ತಾರೆ. ಯಾಕೋ ಈ ತರ ಹೇಳ್ತೀಯಾ, ದೇವ್ರು ಅಕ್ಕಿ ಬೇಳೆ ಅನ್ನ ಎಲ್ಲಾನು ತಿನ್ನೋದೇ ಕೊಟ್ಟಿಲ್ವಾ, ಹಾಗೆ ಒಂದಿಷ್ಟು ಬುದ್ಧಿನೂ ಕೊಟ್ಟಿರ್ತಾರೆ, ಯಾವ ಸರಿ ಯಾವ ತಪ್ಪು ಅಂತ ಹೇಳೋದಿಕ್ಕೆ. ಹಾಗೆ ಅಷ್ಟೊಂದು ಝಾನ್ಸಿ ಮೇಡಮ್ ದ್ವೇಷ ಮಾಡ್ಕೋತಿದ್ರು, ಕೋಪ ಮಾಡ್ಕೋತಿದ್ರು, ಅಂತವ್ರ ಮನ್ಸಲ್ಲೇ ಪ್ರೀತಿನ ಹುಟ್ಟಾಕಿದಾನೆ ಕಣೋ. ಅವ್ರು ನಿಮ್ ಮನೆಗ್ ಬಂದು ಇಷ್ಟೆಲ್ಲ ಹೋರಾಟ ಮಾಡ್ತಿದಾರೆ ಅಂದ್ರೆ ಅದನ್ನೆಲ್ಲ ದೇವ್ರೇ ಮಾಡಿಸ್ತಿದ್ದಾನೆ ಅಂತ ನೀನ್ ಅರ್ಥ ಮಾಡ್ಕೋಬೇಕಲ್ವಾ ಅಂತ ತರುಣ ಹೇಳ್ತಿದ್ರೆ, ಅದೇ ದೇವ್ರಲ್ವೇನೋ ಈ ಅನಿತಾನೋ ಕನ್ಫ್ಯೂಷನ್ ನ ಶುರು ಮಾಡಿರೋದು ಅಂತ ರಾಘು ಹೇಳ್ತಾರೆ. ಲೋರ ಅಂತ ಹೇಳಿದ್ಮೇಲೆ ಅಳ್ಳ ತಿಣ್ಣೆ ಎಲ್ಲಾ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕಾಗುತ್ತಾ? ನಿಂಗೆ ಯಾವ ದಾರಿ ಸರಿ ಅನ್ಸುತ್ತೆ ನೀನು ಆ ಕಡೆ ಹೋಗ್ಬೇಕು. ಸರಿ ಕಣಪ್ಪ, ನೀನ್ ಇಲ್ಲೇ ನಿಂತಿರು, ನಾನ್ ಹೋಗಿ ನಮಸ್ಕಾರ ಹಾಕೊಂಡ್ ಬರ್ತೀನಿ ಅಂತ ಹೇಳಿ ತರುಣ ಹೋಗ್ತಾರೆ. ಆ ಕಡೆ ಝಾನ್ಸಿ ಇದಕ್ಕಿದ್ದಂಗೆ ನಗದಕ್ಕೆ ಶುರು ಮಾಡ್ತಾರೆ. ನೋಡು ಅನಿತಾ, ಇದೇ ಹಳೆ ಝಾನ್ಸಿ ಆಗಿದ್ರೆ ನಿನ್ ಹತ್ರ ಇಷ್ಟೊಂದು ಸಮಾಧಾನವಾಗಿ ಮಾತಾಡ್ತಿರ್ಲಿಲ್ಲ. ಬಂದ ತಕ್ಷಣ ಡೈರೆಕ್ಟ್ ಆಗಿ ನನ್ ವರ್ಷೆ ಶುರು ಮಾಡ್ಕೋತಿದ್ದೆ. ಆದ್ರೆ ನನ್ ಗಂಡ ರಾಘು ಸ್ವಲ್ಪ ತಾಳ್ಮೆ ತಗ್ಗಿ ಬಗ್ಗಿ ನಡೆಯೋದನ್ನ ಅಭ್ಯಾಸ ಮಾಡಿಸಿದ್ದಾರೆ, ಅದಕ್ಕೋಸ್ಕರ ಅಂತಾನೆ ಇಷ್ಟೊತ್ತು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ ಅಂದ್ರೆ ಏನೇ ಮಾಡ್ತಿದ್ದೆ ಅಂತ ಅನಿತಾ ಕೇಳ್ತಾರೆ. ಒಂದೇ ಸಲ ರಾಘು ಹೆಂಡತಿ ಆಗಲ್ಲ, ಸಂಪತ್ ಕುಮಾರ್ ಮೊಮ್ಮಕ್ಕಳಾಗಿ ಯೋಚನೆ ಮಾಡಿ ನೋಡು, ಏನ್ ಮಾಡ್ತಿದ್ದೆ ಅಂತ ನಿಂಗೆ ಗೊತ್ತಾಗುತ್ತೆ. ಆ ಝಾನ್ಸಿಗೆ ಯಾವತ್ತು ಯಾರ ಹತ್ರನೂ ರಿಕ್ವೆಸ್ಟ್ ಮಾಡಿ ಅಭ್ಯಾಸನೇ ಇಲ್ಲ, ಡಾಮಿನೇಟ್ ಮಾಡೇ ಅಭ್ಯಾಸ, ಯಾರ ಹತ್ರನೂ ಬೇಕು ಅಂತ ಕೇಳಿ ಅಭ್ಯಾಸ ಇಲ್ಲ, ಎಲ್ರತ್ರ ಆರ್ಡರ್ ಮಾಡೋದು ಅಭ್ಯಾಸ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ನಿನ್ ದರ್ಪ ದಬ್ಬಾಳಿಕೆ ಎಲ್ಲ ಕಡೆ ವರ್ಕ್ ಆಗುತ್ತೆ ಅಂತ ನೀನ್ ಅನ್ಕೋಬೇಡ ಅಂತ ಅನಿತಾ ಹೇಳ್ತಾರೆ. ಅದಕ್ಕೆ ಅಲ್ವಾ ನಿನ್ನ ಹತ್ರ ಸೆರ್ಗೊಡ್ಡಿ ರಿಕ್ವೆಸ್ಟ್ ಮಾಡಿ ಭಿಕ್ಷೆ ಬೇಡಿದ್ದು, ಅದಕ್ಕೆ ನೀನ್ ಬಗ್ಗೋಳಲ್ಲ ಅಂತ ಗೊತ್ತಾದ್ಮೇಲೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತು ಅಂತ ಝಾನ್ಸಿ ಹೇಳ್ತಾರೆ. ಏನೇ ಮಾಡ್ತೀಯಾ ಅಂತ ಅನಿತಾ ಕೇಳ್ತಾರೆ. ನೋಡೆ, ನಾನು ರಾಮಾಯಣ ಮಹಾಭಾರತ ಓದಿಲ್ದೇ ಇರ್ಬೋದು, ಆದ್ರೆ ಒಂದ್ ಹೆಣ್ಣು ಗಂಡನ್ನ ಉಳ್ಸ್ಕೊಳಕೋಸ್ಕರ ರಂಗಕ್ ಬೇಕಾದ್ರೂ ಇಳಿತಾಳೆ, ಹಾಗೆ ಯಮುನ್ ಜೊತೆ ಯುದ್ಧ ಮಾಡಕ್ಕೂ ಸಿದ್ಧ ಆಗಿದ್ದಾಳೆ ಅಂತ ತಿಳ್ಕೊಂಡಿದ್ದೀನಿ. ನಾನ್ ಒಳ್ಳೆ ಮಾತಲ್ಲೇ ಕೇಳ್ಕೋಬೇಕು ಅಂತ ನಾನ್ ಅನ್ಕೊಂಡೆ, ಆದ್ರೆ ನಿನ್ನ ಹಠ ನೀನ್ ಸಾಧಿಸ್ತಿದ್ಯಾ. ಲುಕ್ಕನಿಂದ ನೀನು ನನ್ ಕುಟುಂಬದವ್ರಿಗೋಸ್ಕರ ಬೇರೆ ಲೆವೆಲ್ ಹೋದ್ರೆ ನಾನು ಅದಕ್ಕಿಂತ ಒಂದ್ ಲೆವೆಲ್ ಮೇಲ್ಗಡೆನೆ ಇರ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ರಾಘವೇಂದ್ರ ಅವ್ರ ಜೊತೆ ನಂದು ಎಂಗೇಜ್ಮೆಂಟ್ ಆಗಿದೆ, ಹಾಗೆ ಅವರು ನನ್ನನ್ನೇ ಮದ್ವೆ ಆಗ್ತೀನಿ ಅಂತ ಮಾತ್ ಕೊಟ್ಟಿದ್ದಾರೆ. ಜಾಗದಲ್ಲಿ ನನ್ ಮದ್ವೆ ನಿಂತಿತ್ತು ಅದೇ ಜಾಗದಲ್ಲಿ ನನ್ ತಾಳಿ ಕಟ್ಸ್ಕೊಂಡೆ ಕಟ್ಸ್ಕೊತೀನಿ ಅಂತ ಅನಿತಾ ಹೇಳ್ತಾರೆ. ಹಾಗೆ ರಾಘು ಆಲ್ರೆಡಿ ತಾಳಿ ಕಟ್ಟಿದ್ದಾನೆ, ಕಾಯ ವಾಚ ಮನಸ್ಸ ಪಂಚಭೂತಗಳ ಸಾಕ್ಷಿಯಾಗಿ ಜೊತೆಲಿರ್ತೀನಿ ಅಂತ ಹೇಳಿ ಪ್ರಮಾಣ ಮಾಡಿದ್ದಾನೆ. ಜಸ್ಟ್ ಎಂಗೇಜ್ಮೆಂಟ್ ಆಗಿರೋ ನಿನ್ಗೆ ಇಷ್ಟಿರ್ಬೇಕಾದ್ರೆ ಅವನ್ ಕೈಯಲ್ಲಿ ತಾಳಿ ಕಟ್ಸ್ಕೊಂಡಿರೋ ನನ್ಗೆ ಇಷ್ಟಿರ್ಬೇಕು. ಒಂದ್ ತಿಳ್ಕೊ, ನೀನೇನೇ ತಿಪ್ಪುರ್ಲಾಗ ಹಾಕಿದ್ರು ನನ್ ಗಂಡನ ಬಿಟ್ಕೊಡೋ ಮಾತೇ ಇಲ್ಲ. ಅದು ನನ್ ಫ್ಯಾಮಿಲಿ, ಅಲ್ಲಿರೋರೆಲ್ಲ ನನ್ನವರು, ಅಲ್ಲಿರೋರ್ಗೆ ಯಾರಿಗಾರು ಒಬ್ರಿಗೆ ತೊಂದ್ರೆ ಆದ್ರೂ ನಾನು ನಿನ್ನ ಸುಮ್ನೆ ಬಿಡಲ್ಲ. ಮೈಂಡ್ it, ನಿನ್ ದ್ವೇಷದಿಂದ ಹಠ ಸಾಧಿಸೋದಕ್ಕೆ ನಿಂತಿದ್ಯಾ, ನಾನು ಪ್ರೀತಿಯಿಂದ ಪಡ್ಕೋಬೇಕು ಅನ್ಕೊಂಡಿದ್ದೀನಿ. ದ್ವೇಷ ಗೆಲ್ಲೋದಕ್ಕೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ರಾಘು ಯಾವತ್ತಿದ್ರು ನನ್ನವನು. ಹಾಗೆ ಪಲ್ಲವಿ ಈ ಮನೆ ಸೊಸೆನೆ. ಮಿಥುನ್, you don't worry. ಗಂಡ ಹೆಂಡತಿ ಪ್ರೀತಿ ಮದ್ವೆ ಆಗಿದ್ದೀರಾ ಅಂದ್ಮೇಲೆ ನೀವಿಬ್ರು ದೂರ ಆಗೋದಕ್ಕೂ ನಾನ್ ಬಿಡಲ್ಲ. ಪ್ರೀತಿ ಯಾವತ್ತಿದ್ರು ಗೆಲ್ಬೇಕು, ಇಂಥವ್ರ ಆಟದ ಮುಂದೆ ಸೋಲ್ಬಾರ್ದು. ಸೋಲೋದಕ್ಕೆ ನಾನ್ ಬಿಡಲ್ಲ, ಅದು ನನ್ ಕುಟುಂಬ, ನನ್ ಗಂಡನ್ ಕುಟುಂಬ ಅಂದ್ಮೇಲೆ ಅಲ್ಲಿರೋರ್ ಯಾರ್ಗೆ ತೊಂದ್ರೆ ಆಗೋದಕ್ಕೂ ಈ ಝಾನ್ಸಿ ಬಿಡೋದಿಲ್ಲ. ಝಾನ್ಸಿ ಅನ್ನೋದು ಏನು ಅಂತ ಗೊತ್ತಾಗುತ್ತೆ, ನೋಡ್ತಾ ಇರೋ ಅಂತ ಹೇಳಿ ಇಲ್ಲಿ ಝಾನ್ಸಿ ಅನಿತಾಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.